ಶೀತಲ್ ಬಾರ, ಹೋಗಿ ನೋಡ್ಕೊಂಬರೋಣ ರಿಸಲ್ಟ್ ಏನಾಗೈತಿ ಆ, ಏನಾಗೈತಿ ಏನಿಲ್ಲ ಒಂಥರ ಅಂಜಿಕ್ ಬರತೈತ್ವ, ಬಾ ಹೋಗಿ ನೋಡ್ಬರೋಣ. ಹ್ಞೂ ಹ್ಞೂ ನಡಿ ಹೋಗಿ ಬರೋಣ. ಪಾಸ್ ಆಗಿರ್ತೈತೆ ಅಂತೂ ಗ್ಯಾರಂಟಿ ಗೊತ್ತೈತಿ, ಯಾಕಂದ್ರೆ ಓದೇ ಬಿಟ್ಟೇವಲ್ಲ, ಫೇಲ್ ಅಂತೂ ಆಗೋದಿಲ್ಲ. ಹ್ಞೂ ಹ್ಞೂ ಏನಾರ ಆಗಲಿ ಬಾ ಹೋಗಿ ನೋಡಿ ಬರೋಣ, ಮೊದಲು ನೋಡ್ತಾನೆ ಸಮಾಧಾನ ಆಗೋಲ್ತು. ಒಂದು ಎರಡು ಮೂರು ನಾಲ್ಕು ಐದು. ಹಾಂ, ಪಾಸ್ ಪಾಸ್ ಆಗೈತ್ಲೆ, ಪಾಸ್ ಆಗೈತೆ ನಂದು. ನೀನು ನೋಡು, ನಿಂದು ಏನಾಗೈತಿ? ಹಾಂ, ನಂದು ಪಾಸ್ ಆಗೈತೆ. ಎಪ್ ಸೆಕೆಂಡಾ? ಈ ಸತಿ ಏನೋ ಸೆಕೆಂಡ್ ಬಂದೈತಲ್ಲ. ಪಾಸ್ ಆದ್ನೇವ ಅಂತೂ ಇಂತೂ. ರಿಸಲ್ಟ್ ಏನು ಅಷ್ಟೇನು ಇದು ಆಗಿಲ್ಲ, ಚಲೋ ಆಗೈತಿ. ಆ, ಎಷ್ಟು ಏಯ್ಟಿ ಫೈವ್ ಆಗೈತೆ ನಂದು. ಹಾಂ, ನಂದು ಫಸ್ಟ್ ಬರ್ತೈತೆ ಅಂತ ನಾ ಮಾಡ್ಕೊಂಡಿದ್ದೆ, ನನ್ನ ಹಂಗೆ ಐತಿ ತಲ್ಯಾಗ, ಆದ್ರೆ ಸೆಕೆಂಡ್ ಬಂದೈತಿ. ಏ ಹೋಗ್ಲಿ ಬಿಡು, ಸೆಕೆಂಡ್ ಬಂದೈತಲ್ಲ ಚಲೋ ಅಲ್ಲನ? ಹಾಂ, ಮುಂದಿನ ಸರ್ತಿ ಮತ್ತೆ ಟ್ರೈ ಮಾಡು, ನೈನ್ತಕ್ಕೆ ಫಸ್ಟ್ ಬರ್ತಿ. ಏನಾಗುತ್ತೆ ಬಾ, ಹಂಗೆ ಒಂದು ಸರ್ತಿ ಫಸ್ಟ್ ಸೆಕೆಂಡ್ ತರ್ಡ್ ಇದ್ದಿದ್ದೆ ಬಾ. ಒಟ್ಟು ಚಲೋ ಆಗೈತಿ ರಿಸಲ್ಟ್ ನಿಂದು, ನೈಂಟಿ ಫೈವ್ ಆಗೈತಿ. ಹಾಂ, ಒಂದು ಒಂದು ಏನು ಎರಡು ಮಾರ್ಕ್ಸ್ ಒಳಗೆ ಹೋಗೈತೆ ಅಷ್ಟೆ, ಇರಲಿ ಬಾ. ಹಾಂ ಹಾಂ ಅದು ಸರಿನೇ ನೀ ಹೇಳೋದು. ಹೋಗು ನಡಿ ಹಂಗಾದ್ರೆ ಮನೆಗೆ ಬಾ ಹೋಗುನ್. ಅಂಕಿತಾ ನೋಡಲ್ಲಿ ನಿಮ್ಮ ಅತ್ತಿ ಬರತ್ತಾರ. ಈ ಕಡೆಯಲ್ಲಿ ಹೋಗಿದ್ದಿ ಅಂಕಿತಾ? ನಾ ಅದ ನಿಮ್ಮ ಮನೆ ಕಡೆನೇ ಹೊಂಟಿದ್ದೆ ಈಗ, ಅಣ್ಣ ನೋಡಿದ್ರೆ ಆಯ್ತಂತಂದು. ಅತ್ತಿ ಇವತ್ತ ರಿಸಲ್ಟ್ ಇತ್ತು, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗಿದ್ವಿ. ಮೂರು ಎಂಟು ಇವತ್ತು ರಿಸಲ್ಟ್ ಇತ್ತು ರೀ, ನೋಡ್ಕೊಂಬಂದೇರಿ. ಆಕಿಂದು ನೈಂಟಿ ಫೈವ್ ಆಗೈತ್ರಿ, ನಂದು ಏಯ್ಟಿ ಫೈವ್ ಆಗೈತ್ರಿ. ಮ್ಯಾಲ ಸ್ವಲ್ಪ ಪಾಯಿಂಟ್ ಆಗೈತ್ರಿ. ಒಟ್ಟು ಆಕಿ ಸೆಕೆಂಡ್ ಬಂದಾಡ್ರಿ, ನನ್ನ ಪಾಸ್ ಆಗೈತ್ರಿ ಒಟ್ಟು. ಹೌದನ, ಚಲೋ ಆಯ್ತು ಬಿಡು. ಫಸ್ಟ್ ಬರೋಕ್ಕೆಲ್ಲ ಯಾಕ? ಹ್ಞೂ ಅತ್ತಿ, ನಾನು ಅದ ಅನ್ಕೊಂಡೆ, ನಾನು ಅದ ಒಂದು ಎರಡು ಮಾರ್ಕ್ಸ್ ಒಳಗೆ ಹೆಚ್ಚು ಕಮ್ಮಿ ಆಗೈತಿ. ನಮ್ಮ ಕ್ಲಾಸ್ನಾಗ ಇನ್ನೊಬ್ಬೇಕದಳ, ಆಕಿ ಬಂದ. ಹೋಗ್ಲಿ ಬಿಡವ, ಮತ್ತೆ ಮುಂದಿನ ಸರ್ತಿ ಟ್ರೈ ಮಾಡತ್ತಂತ. ಈಗೇನು ಕಡಿಮೆ ಆಗಲ್ಲ, ಚಲೋನೇ ಆಗೈತಿ. ಚಂದಾಗೆ ಏನೋ ಸ್ವಲ್ಪ ಓದಿ ಮುಂದಿನ ವರ್ಷ ಮತ್ತೆ ನೀನು ಫಸ್ಟ್ ಬರತ್ಯ. ಇಬ್ಬರು ಚಲೋ ಓದ್ತಿರ್ ಗೆಳತ್ಯಾರ, ನೀನು ಚಲೋ ಮಾಡಿ ಶೀತಲ. ಹ್ಞೂ ಬಾ ಹೋಗುನ್ ಬಾ. ಹ್ಞೂ ನಡಿಯತ್ತಿ ಹೋಗುನ್. ಶೀತಲ ನೀನು ಬಾ ಹೋಗುನ್ ನಮ್ಮ ಮನೆಗೆ. ಮತ್ತು ನೈನ್ತದ್ದು ಏನು ಎತ್ತಾನ ಡಿಸ್ಕಸ್ ಮಾಡೋಣ ಬಾರ. ನೋಟ್ಸ್ ಸ್ವಲ್ಪ ಯಾವ್ದಾರ ಬುಕ್ ಗೀಕ್ ಅದ ಇಸ್ಕೊಂಡು ಹೀಗೆ ಮತ್ತೀಗ ಸುಟ್ಟಿ ಕೊಡ್ತೈತಲ್ಲ, ಅವಾಗ ಒಂದು ಸ್ವಲ್ಪ ಆಲ್ರೆಡಿ ಸ್ವಲ್ಪ ಓದ್ಕೊಂಡ್ಬಿಟ್ಟೆ ಅಂದ್ರೆ ಜಲ್ದಿ ಗೊತ್ತಾಕೈತೆ ನಾಳೆ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿಂದ ಅದಕ್ಕೆ. ಇಲ್ಲ ನೀ ಈಗ ಹೋಗು, ನಾ ಸಂಜೆಗೆ ಬರ್ತೀನಿ ಆದ್ರೆ. ಇಲ್ಲ ನೀನೇ ನಮ್ಮ ಮನೆಗೆ ಬಂದ್ಬಿಡು ಸಂಜೆಗೆ. ಹ್ಞೂ ಹ್ಞೂ ಆಯ್ತಾ, ನಾ ಬರ್ತೀನಿ. ನನಗಾಗ್ಲಿಕ್ಕಂದ್ರೆ ಫೋನ್ ಹಚ್ತೀನಿ, ನೀನೇ ಬಾ. ಇವತ್ತಾಗ್ಲಿಕ್ಕಂದ್ರೆ ನಾಳೆ ಬಾ ಒಟ್ಟು. ಹ್ಞೂ ಹ್ಞೂ ಆಯ್ತಾ, ಬರ್ತೀನಿ, ನಾ ಹೋಗ್ತೀನಿ. ಹ್ಞೂ ಹೋಗಿ ಬಾ. ಅತ್ತಿ ಹೋಗೋಣ ನಡಿ, ಬಾರ್ವ ಹೋಗೋಣ. ಮಾಮ ಅತ್ತಿ, ಮಾಮ ಕೆಲ್ಸಕ್ಕೆ ಹೋಗ್ಯಾರನ? ಹ್ಞೂ ಹೋಗ್ಯಾರವ, ಅವ್ರ ಕೆಲ್ಸಕ್ಕೆ ಹೋಗ್ಯಾರ. ಮತ್ತು ಅದಕ್ಕೆ ಇವತ್ತು ನಾನು ಸೂಟಿ ಮಾಡಿದ್ದೆ, ಯಾಕೆ ತಲೆ ನುಸಾತಿತ್ತು ಭಾಳ, ಅದಕ್ಕೆ ನಾನು ಹೋಗ್ಲಿಲ್ಲ ಇವತ್ತು ಕೆಲ್ಸಕ್ಕೆ, ಅದಕ್ಕೆ ನಾನೇ ಸೂಟಿ ಮಾಡಿದ್ದೆ. ಸ್ವಲ್ಪ ಅನ್ನಗೆ ಒಂದಿಟ್ಟು ಭೇಟಿಯಾಗಿ ಮತ್ತೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಆಯ್ತಂತ ನಾ ಹೊಂಟಿದ್ದೆ. ಮತ್ತು ನೀ ಕಂಡೆ ನಿಂತೇನ. ಬಾ ಹೋಗುನ್ ಬಾ ಮನೆಗೆ. ಹ್ಞೂ ಬಾ. ವೈನೀರ ಅನ್ನ ಎಲ್ಲದನ? ಕಾಣಲ್ಲೇ ಆಗ್ಯಾರಲ್ಲ. ಇಲ್ವಾ ಒಳಗದಾರ ನೋಡಲ್ಲ ಒಳಗೆ. ಹ್ಞೂ ಆಯ್ತಾ, ನಾನೇ ಹೋಗ್ತೀನಿ ಒಳಗೆ. ಅಯ್ಯ ಅನ್ನ ಮಕ್ಕೊಂದಾನ ಏನಾ?
ಆ, ಹ್ಞೂ.
ಅಯ್ಯ, ಜೋರು ನಿದ್ದೆಯೊಳಗದಾನ ಅನ್ಸುತ್ತೆ, ಇರ್ಲಿ ಬಿಡು.
ಆರ್ತಿ, ನಿಂದಿರ್ವಾ, ಎದ್ದೆ ನಿಂದಿರ್.
ಎದ್ದೆನ? ನಾ ಕರೆದಿದ್ದಕ್ಕೆ ಎದ್ದೆನ?
ಹ್ಞೂ, ಒಮ್ಮೆ ಜೋರು ನಿಂತಿತ್ತು, ಮಕ್ಕೊಂದೇ ಭಾಳ ಹೊತ್ತಾಗಿತ್ತು. ಅದಕ್ಕೆ ಮತ್ತು ಹಂಗೆ ದನಿ ಕೇಳತ್ತೈತಿ, ಕಣ್ಣು ತೆರೆಲಾಗಿದ್ದು ಯಾಕೆ ಭಾಳ ಜಂಪ್ ಹತ್ತಿ ಬಿಟ್ಟೈತಿ, ಕಣ್ಣು ಈಗೂ ಬಿಡೋಕ್ಕಾಗಲ್ಲಾಗೈತಿವ. ಅದಕ್ಕೆ ಮತ್ತು ನೀ ಬಂದಿಯಲ್ಲ, ಅದಕ್ಕೆ ಎದ್ದೆ.
ಹಂಗಾದ್ರೆ ಮಕ್ಕೋ ಏನ, ನಾ ಹೊರಗೆ ವೈನಿ ಜೊತೆ ಮಾತಾಡಿ ಹೋಗ್ತೀನಿ. ಅಂಕಿತಂದು ರಿಸಲ್ಟ್ ಬಂತಂತ, ಆಕಿನೂ ಬಂದ ನನ್ನ ಜೊತೆ. ನಾನು ಬರತ್ತಿದ್ದೆ, ದಾರ್ಯಾಗ ಸಿಕ್ಲು ಕರ್ಕೊಂಬಂದೀನಿ. ಏನೋ ನೈಂಟಿ ಫೈವ್ ಆಗೈತಪ್ಪ, ಚಲೋ ಮಾಡ್ಯಾ. ಶೀತಲು ಚಲೋ ಮಾಡ್ಯಾ ಆಕಿನ ಗೆಳತಿ.
ಹಾಂ ಹಾಂ ಹೌದನ್ವ, ಶಾನೆ ಐತಿ ಅದೊಂದು ಹುಡುಗಿ ಒಂದು ಶಾನೆ ಐತಿ, ನಮ್ಮದು ಚಲೋ ಆಗೈತಿ. ಸುಮ್ಮನೆ ತನ್ನ ಕಾಲ ಮೇಲೆ ತನ್ನ ತನ್ನ ಜೀವನ ಚಂದಿಗೆ ಆದ್ರೆ ಆಕಿನ ಜೀವನ ಚಂದ ಆದ್ರೆ ಅಷ್ಟೇ ಸಾಕು ನನಗೆ.
ಹ್ಞೂ, ಚಿಂತೆ ಮಾಡಬೇಡ, ಆಕಿ ಶಾನೆ ಅದ.
ನಿಂದೊಂದುವ ಮತ್ತು ಹಳೆಯನ್ ಯಾವಾಗ ಕೊಡ್ತೀನಿ ನನಗೆ? ಹಳೆಯಾರೇ ಸೊಸೆಯಾರೇ ಯಾವಾಗ ಕೊಡ್ತೀನಿ ನೋಡು.
ಹ್ಞೂ, ಕೊಡೋನ್ ಕೊಡೋನೇನ ಕೊಡೋನ್, ದೇವ್ರು ಕೊಟ್ಟಾಗ. ಅಪ್ಪ ಅಪ್ಪ ನಂದು ರಿಸಲ್ಟ್ ಬತ್ತಪ್ಪ, ನೈಂಟಿ ಫೈವ್ ಆಗೈತಿ. ಈ ಸತಿ ಫಸ್ಟ್ ಬಂದಿಲ್ಲಪ್ಪ ನಾನು, ಒಂದು ಎರಡು ಮಾರ್ಕ್ಸ್ದಾಗ ಹೋಯ್ತು. ನಮ್ಮ ಸಾಲಾಗ ಇನ್ನೂ ಬೇಕಾದಳ, ಆಕಿ ಬಂದ್ಲು.
ನೈಂಟಿ ಫೈವ್ ಚಲೋ ಆಗೈತಲ್ವ? ಮತ್ತು ಈ ವರ್ಷ ಫಸ್ಟ್ ಬರ್ಲಿಕ್ಕೆ ಮುಂದಿನ ವರ್ಷ ಟ್ರೈ ಮಾಡು, ಅದ್ರಾಗ ಏನೈತಿ, ಚಲೋ ಮಾಡಿ ರಿಸಲ್ಟ್. ಮತ್ತು ನಿನ್ಗೆ ಶೀತಲ
ಆಕಿನೂ ಪಾಸ್ ಆಗ್ಯಾಳಪ್ಪ, ಆಕಿಂದು ಏಯ್ಟಿ ಫೈವ್ ಆಗೈತಿ. ಆರ್ತಿ ಆರಾಮದ್ಯಾ? ತಲೆ ನುಸಾತೈತ ಅಂತ ಹೇಳಿದತ್ತ ಅಂಕಿತ ಹೇಳಿದ್ಲು. ಈಗ ಕಡಿಮೆ ಆಗೈತೆ ಇಲ್ಲ ಏನು? ಗುಳ್ಗಿ ತರಿಸ್ಲೆ, ಒಂದು ಸ್ವಲ್ಪ ವಿಕ್ಸ್ ಐತೆ ನೋಡು, ಹಚ್ಚುವ. ಆದ್ರೆ ಒಂದಿಟ್ಟು ವಿಕ್ಸ್ ಹಚ್ಕೊಂಡು ಇಲ್ಲೇ ಚಾ ಕುಡ್ದು ಊಟ ಮಾಡಿ ಮಕ್ಕೋ. ಆದ್ರೆ ಆಮೇಲೆ ಮತ್ತೆ ಅಲ್ಲಿ ಹೋಗಿ ನೀ ಎಲ್ಲಿ ಮಾಡ್ಕೋತಿ? ತಲೆ ನುಸಾತೈತೆ ಅಂತ ಹೇಳ್ತಿ, ದಿನ ಕೆಲ್ಸಕ್ಕೆ ಬೇರೆ ಹೋಗಕ್ಕಿ. ಮಕ್ಕೋ ಇಲ್ಲೇ. ಇಲ್ರಿ ವೈನಿರ್, ಒಂದು ಸ್ವಲ್ಪ ತಲೆ ನುಸಾತೈತ್ರಿ, ಅದಕ್ಕೆ ನಾನು ಸೂಟಿ ಮಾಡಿದ್ದೆ. ಅದಕ್ಕೆ ಅಣ್ಣನ ಒಂದಿಟ್ಟು ಮಾತಾಡ್ಸ್ಕೊಂಡು ಹೋದ್ರಾಯ್ತಂತ ಬಂದೆ. ಮನೆಗೆ ಹೋಗ್ತೀನಿ ತೋರಿ. ಬ್ಯಾಡ ಬೇಡವಾ, ಇಲ್ಲೇ ಚಾ ಮಾಡೀನಿ, ಅಲ್ಲೇ ಹಾಲ್ನಾಗೆ ಬರ್ರಿ ಒಟ್ರು. ಸ್ವಲ್ಪ ಗಾಳಿಗೆ ಇದು ಅನಿಸ್ತೈತಿ. ಅವಾಗ ಇದನ್ನ ಚಾ ಅಲ್ಲೇ ಇಟ್ಟಿನಿ. ಅಂಕಿತ ನೀನು ನಡಿ, ನಡ್ರಿ ನೀವು, ಅಲ್ಲೇ ಚಾ ಇಟ್ಟಿನಿ, ನಡ್ರಿ ಕುಡಿಯಾಕತ್ರಂತ.
ಹ್ಞೂ ನಡಿ ಆರ್ತಿ, ಹೋಗೋಣ.
ಕುಡೀರಿ ಕುಡೀರಿ, ಚಾ ಕುಡೀರಿ, ಆರ್ತಿತ್ತದು ಮೊದಲೇ ತಂಡಿ ದಿನ, ಜಲ್ದಿನೇ ಆರ್ತೈತಿ. ಸುಡು ಸುಡು ಕುಡಿದ್ರೆ ಒಂದಿಟ್ಟು ಚಲೋ, ಕುಡೀರಿ. ಅಲ್ಲ ಹಾಕಿ ಮಾಡೀನಿ ಒಂದಿಟ್ಟು ಶುಂಠಿ, ಅದಕ್ಕೆ ಚಲೋ ಆಗ್ತೈತಿ ಗಂಟ್ಲಿಗೆ, ಕುಡೀರಿ ಒಂದಿಟ್ಟು.
ಹ್ಞೂ ಹ್ಞೂ ಕುಡಿತಿ. ಇದು ಒಂದಿಟ್ಟು ಬಜ್ಜಿ ಗಿಜ್ಜಿ ಮಾಡ್ಬೇಕಿಲ್ಲ ಚಾ ಜೊತೆ?
ಬಜ್ಜಿ ರೀ, ಬಜ್ಜಿ ಮ ಹೇಳ್ಯಾರಿಲ್ಲ ಡಾಕ್ಟ್ರು, ಕಮರ್ ತಿನ್ನಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ನಿಮಗೆ, ಮತ್ತೆ ಬಜ್ಜಿ ಕೇಳ್ತೀರಿ. ಇಲ್ಲಿ ಮನ್ಯಾಗ ಮಾಡ್ಕೊಡಲ್ಲ ಏನ್ರ ಹೊರಗೆ ತಿಂದು ಬರ್ತೀರನ್ ಮತ್ತೆ?
ಏ ಇಲ್ಲೋ ಮರೆ, ನಾ ಎಲ್ಲಿ ತಿನ್ಲಿಕ್ಕೆ, ಡಾಕ್ಟ್ರ್ ಹೆಂಗೆ ಹೇಳ್ಯಾರ ಹಂಗೆ ಪಾಲ್ಸತ್ತೀನಿ. ಯಾಕೆ ಭಾಳ ದಿನ ಆಯ್ತು ತಿಂದು, ಮತ್ತು ಥಂಡಿ ದಿನ ಅಲ್ಲ, ಮಳೆ ಬರತೈತಿ, ತಿನ್ನಂಗೆ ಆಗತೈತಿ, ಏನು ಮಾಡೋದು? ನಾಲ್ಗೆ ಕೇಳಬೇಕಲ್ಲ, ಚುಟು ಚುಟು ಅನ್ನತೈತಿ.
ಹ್ಞೂ ಮಮ್ಮಿ, ಮಾಡಿದ್ರೆ ಚಲೋ ಆಕಿತ್ತು, ಅತ್ತಿನೂ ಬಂದಿದ್ಲು. ಬ್ಯಾಡ್ ಬಿಡಣ, ಈಗ ನಾವು ಮಾಡ್ಕೊಂಡು ತಿಂದ್ರೆ ಮತ್ತೆ ನಿನಗೆ ನೋಡಿ ಸುಮ್ಮ ಇರೋಕ್ಕಾಗಲ್ಲ, ನಿನಗೂ ತಿನ್ಬೇಕು ಅನ್ಸುದೆ. ಬ್ಯಾಡ್ ಬಿಡು, ಬ್ಯಾಡ್ ಬಿಡ್ರಿ ವೈನಿರಿ. ಈಗ ನಾವು ಮುಂದೆ ಕುಂತು ತಿಂದ್ರು ಅವನಿಗೆ ಮನಸ್ಸು ತಡೀದಿಲ್ಲ, ಬೇಡ. ಏನು ಬ ಎಷ್ಟು ದಿನ ಪಾಲಿಸಿದ್ರೆ ಚಲೋನೇ ಅಲ್ಲನ, ಬ್ಯಾಡ್ ಬ್ಯಾಡ್ರಿ. ಆರ್ತಿ, ನೀ ಇಲ್ಲೇ ಅಂಕಿತನ್ ರೂಮ್ದಾಗ ಮಕ್ಕೋ ಹೋಗುವ ಒಂದಿಟ್ಟು ವೀಕ್ಸ್ ಹಚ್ಕೊಂಡು. ಈಗ ಅಡ್ಗೆ ಮಾಡ್ತೀನಿ, ಊಟ ಮಾಡಕತ್ತೆ ಅಂತ. ಮತ್ತೆ ಅಲ್ಲಿ ಮೊದಲೇ ತಲೆ ನೋಸತ್ತೈತೆ ಹೇಳತ್ತಿ, ಅಲ್ಲೆಲ್ಲಿ ಹೊಕ್ಕಿ ಮತ್ತೆ? ಇಲ್ರಿ ವೈನಿರಿ, ಅಲ್ಲೇ ಹೋಗಿ ಮಕ್ಕೋತೀನಿ ನಡ್ರಿ, ಮತ್ತೆ ಯಾಕ್ರಿ? ಬೇಡ, ಇಲ್ಲೇ ಇರು, ವಿಕ್ಸ್ ಹಚ್ಚುವ ಮಕ್ಕೋ. ಚಂದ್ರು ಏನು ಸಂಜೆಗೆ ಬರ್ತಾನಲ್ಲ ಒಮ್ಮೆ ಏಳು ಏಳುವರೆಗೆ, ಮತ್ತು ಅಲ್ಲಿ ತನಕ ಇಲ್ಲೇ ಇರು, ಸಂಜೆಗೆ ಹೋಗಕತ್ತಂತ. ಆದ್ರೆ ಇಲ್ಲಿದೆ ಒಂದಿಟ್ಟು ಮಾಡಿ ಕಟ್ತೀನಿ, ಕಟ್ಕೊಂಡು ಹೋಗತ್ತಂತ. ಹಾಂ ಬ್ಯಾಡ್ರಿ, ಮಕ್ಕೋತೀನಿ, ಆದ್ರೆ ನಾ ಸಂಜೆಗೆ ಹೋಗಿ ಮಾಡ್ತೀನಿ ನೋಡ್ರಿ. ಬ್ಯಾಡ ಬೇಡ, ನೀನು ಕೆಲ್ಸಕ್ಕೆ ಹೋಗಿಕಿ, ದಿನ ಮಾಡೋದು ಅಲ್ಲಿ ಮಾಡೋದು ಬ್ಯಾಸ್ರ ಆಕೈತಿ ನಿನಗೆ. ನಾವೇನು ದಿನ ದಿನ ಮಾಡ್ಕೊಡ್ತೀವನ? ತಲೆ ನುಸತೈತಂತ, ಇಲ್ಲಿ ಬಂದು ಮಕ್ಕೊಂದು ರೆಸ್ಟ್ ಮಾಡು, ಸಂಜೆಗೆ ಹೋಗತ್ತಂತ. ಹೋಗಿ ಮಕ್ಕೋ.
ಹ್ಞೂ, ಹೋ ರೆಸ್ಟ್ ಮಾಡಿ ಹೋಗಿ ಬಂದಿಟ್ಟು ಅಂಕಿತನ ರೂಮ್ದಾಗ ಹೋಗು. ಆಕಿಂದು ಈಗೇನು ಓದ್ಕೊಳ್ಳೋದಿಲ್ಲ, ಹೆಂಗೂ ರಿಸಲ್ಟ್ ಬಂದೈತಿ, ಓದ್ಕೊಳ್ಳೋದೇನಿಲ್ಲ ಈಗ ಸೂಟಿನೇನ. ಹೋ ರೆಸ್ಟ್ ಮಾಡೋಗು ಆರ್ತಿ.
ಹ್ಞೂ ಆಯ್ತಣ್ಣ, ಒಂದು ಸ್ವಲ್ಪ ವಿಕ್ಸ್ ಇದ್ರೆ ಎಲ್ಲೈತೆ ಅಂಕಿತ, ಒಂದಿಟ್ಟು ಕೊಡು, ವಿಕ್ಸ್ ಕೊಡುವ, ಒಂದಿಟ್ಟು ಹಚ್ಕೊಂಡು ಮಕ್ಕೋತೀನಿ. ಹ್ಞೂ ಬಾ ಅತ್ತಿ, ಅಲ್ಲೇ ಐತಿ ನನ್ನ ರೂಮ್ದಾಗೆ, ಅಲ್ಲಿ ಐತಿ. ಮಮ್ಮಿ ಯಾವಾಗ ಹಚ್ಕೋತಿರ್ತಾಳ, ಹಚ್ಕೊಂಡು ಮಕ್ಕೊಂತಿರ್ತಾವ ಒಂದೊಂದು ಸರಿ ಅಲ್ಲೇ ಐತಿ, ಬಾ ಕೊಡ್ತೀನಿ. ಎರಡು ರೂಮ್ದಾಗ ಒಂದೊಂದು ಇಟ್ಟಿವಿ. ನಡಿಯವ.